ನಮಸ್ಕಾರ ಸ್ನೇಹಿತರ, Bigg Boss ಸೀಸನ್ ಗ್ರ್ಯಾಂಡ್ ಫಿನಾಲೆಗೆ ಕೆಲ ದಿನಗಳು ಇರುವಾಗಲೇ ಈಗ ಅಂದರೆ Bigg Boss ಮನೆಯಲ್ಲಿ ಜಗಳ ನಡೀತಿದೆ. ಹೌದು, ಈ ಜಗಳದಲ್ಲಿ ಶಶಿ, ಕವಿತಾ ಅಂಡ್ ಈ ಮೂವರ ನಡುವೆ ಇವತ್ತಿನ ಸಂಚಿಕೆಯ ಕಾರ್ಯಕ್ರಮದಲ್ಲಿ ಇವರುಗಳ ನಡುವೆ ಜಗಳ ನಡೀತಿದೆ. ಮುಂದೇನಾಯ್ತು ಅಂತ ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಅನ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲೇ ಬರುವ ಬೆಲ್ ಐಕಾನ್ ತಪ್ಪದೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈಗ Bigg Boss ಮನೆಯಲ್ಲಿ ಇರುವವರೇ ಕೇವಲ ಐದು ಜನ ಮಾತ್ರ. ಇವರುಗಳು ಈ ಸೀಸನ್ ನ ಟಫ್ ಫೈವ್ ಸ್ಪರ್ಧಿಗಳಾಗಿದ್ದಾರೆ. ಆದರೆ ಇವತ್ತು ಕವಿತಾ ಮತ್ತು ಶಶಿಯ ಜೊತೆ ಆಂಡಿ ಜಗಳ ಮಾಡ್ತಾರೆ. ಮನೆಯಿಂದ ಹೊರಗೆ ಎಲ್ಲಾ ಸ್ಪರ್ಧಿಗಳು ಬೆಂಕಿ ಕಾಯಿಸ್ಕೊಳ್ತಾ ಇರ್ತಾರೆ. ಆಗ ಕವಿತಾ ಮತ್ತು ಶಶಿಯ ಜೊತೆಗೆ ಆಂಡಿ ಕ್ಯಾತೆ ತೆಗಿತಾರೆ. ಮುಂದೆ ಒಂದು ಮಾತಿಗೆ ಒಂದು ಮಾತು ಬೆಳೆದು ಶಶಿ ಮತ್ತು ಆಂಡಿಯ ನಡುವೆ ಜಗಳವೇ ನಡೆದು ಹೋಗುತ್ತೆ. Bigg Boss ಮನೆಗೆ ಬಂದಾಗಿನಿಂದಲೂ ಆಂಡಿ ಶಶಿಯ ಜೊತೆಗೆ ಜಗಳ ಮಾಡ್ತಾನೆ ಇರ್ತಾರೆ. ಆದ್ರೆ ಇವತ್ತು ರಾತ್ರಿ ಜಗಳ ನಡೆಯುವುದು ಯಾವುದೋ ಒಂದು ವಿಷಯಕ್ಕೆ. ಇದಕ್ಕೆ ಶಶಿ ಅವರು ಹೇಳ್ತಾರೆ, ನೀನೇನು ದೊಡ್ಡ ಹೀರೋನಾ ಆಂಡಿ ಅಂತ ಹೇಳ್ತಾರೆ. ಆಗ ಕವಿತಾ ನಡುವೆ ಎಂಟ್ರಿಯಾಗಿ ಶಶಿ ಸುಮ್ಮನಿರಿ, ಇರ್ಲಿ ಬಿಡಿ ಅಂದಾಗ ಶಶಿ ಅವರು ನೀನ್ ಸುಮ್ನಿರಮ್ಮಿ, ನಾನ್ ಮಾತಾಡ್ತಾ ಇದ್ದೀನಿ ಅಂತ ಹೇಳಿ ಆಂಡಿ ಮತ್ತು ಶಶಿ ಅವರ ನಡುವೆ ಜಗಳ ಮಾಡ್ತಾನೆ ಇರ್ತಾರೆ. ಆಗ ಶಶಿ ಅವರು ಒಂದ್ ಮಾತನ್ನ ಹೇಳ್ತಾರೆ, ಆಂಡಿ ಇಲ್ಲಿ ಮನಸ್ಸುಗಳು ಸುಟ್ಟೋಗ್ಬಿಟ್ಟಾವೆ, ನೀನು ಎದ್ದು ಆ ಕಡೆ ಹೋಗು ಆಂಡಿ ಅಂತ. ಹೀಗೆ ಆಂಡಿ ಮತ್ತು ಶಶಿ ಅವರ ನಡುವೆ ಜಗಳ ನಡೀತಾನೆ ಇರುತ್ತೆ. ಆಂಡಿ ಹೇಳಿದ ಮಾತನ್ನೇ ಹೇಳ್ತಾ ಇರ್ತಾರೆ. ಇದು ಕೋಪಕ್ಕೆ ತಿರುಗಿ ಆಂಡಿ ಮತ್ತು ಶಶಿ ಮತ್ತು ಕವಿತಾ ಇವರ ನಡುವೆ ಜಗಳ ನಡೆದೇ ಹೋಗುತ್ತೆ. ನಿಜಕ್ಕೂ ಅಲ್ಲಿ ಏನು ನಡೆದಿದೆ, ಈ ಮೂವರ ಜಗಳದಲ್ಲಿ ಯಾರದು ನಿಜವಾದ ತಪ್ಪು ಮತ್ತು ಜಗಳ ಬರಲು ಏನು ಕಾರಣ ಅಂತ ತಿಳ್ಕೊಳ್ಬೇಕಾದ್ರೆ ಇವತ್ತಿನ ಸಂಚಿಕೆಯನ್ನ ನೋಡ್ಬೇಕಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅನ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇಂತಹ ಮುಂದಿನ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.